ನೀವು ಮಾನ್ಯ ಮುಖ್ಯಮಂತ್ರಿಗಳ ಉತ್ತರಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಪಾಟ್ ಎತ್ತಾಕಿದ್ರೆ ಓದ್ತದಪ್ಪ, ಎಲ್ಲ ಮುಂದೆ ಹೋಗ್ಬೇಕಾ?
ಇವರು ಇದೇ ರೀತಿ ಗಲಾಟೆ ಮಾಡ್ತಿದ್ರೆ ಕಾನೂನು ರೀತಿ ಅವ್ರ ಕ್ರಮ ತೆಗೆದುಕೊಂಡು ಅವ್ರನ್ನ ಹೊರಗಾಕ್ಬೇಕು.
ಪಾಟ್ ಎತ್ತಾಕಿದ್ರೆ ನಮ್ಮ
ಅವರು ನೂರಾರು ಕೋಟಿ ಹಗರಣ ಮಾಡಿದ್ದಾರೆ, ಅವನು ಕೂಡ ನಾವು ಬೆಳಕು ಚೆಲ್ಲಬೇಕಾಗ್ತದೆ. ಅದಕ್ಕೋಸ್ಕರ ಅವ್ರನ್ನ ಹೊರಗಾಕಿ ಮಾನ್ಯ ಮುಖ್ಯಮಂತ್ರಿಗಳ ಉತ್ತರವನ್ನು ನಾವು ಕೇಳಬೇಕಾಗಿದೆ.
ಓಕೆ, ಆಯ್ ಶ್ರೀನಿವಾಸ್.
ದಯವಿಟ್ಟು ಉತ್ತರ ಮಾಡಕ್ಕೆ ಅವಕಾಶ ಮಾಡಿಕೊಡಿ.
ಪ್ರದೀಪ್ ಈಶ್ವರ್,
ನಮಸ್ತೆ ಸಭಾಧ್ಯಕ್ಷರೇ. ಆ ಬೋವಿ ನಿಗಮದಲ್ಲಿ ಬೋವಿ
ಮಳೆಗಾಲ ಅತಿ ಅತೀವ್ರ ಸನ್ನಿವೇಶ ಬಗ್ಗೆ ಬೋವಿ ನಾಲ್ಕು ಸಮಯ ಸೋಮವಾರ ಚಾನ್ಸ್ ಇದೆ.
ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಮಳೆಗಾಲದ ಬಗ್ಗೆ ಮಾತಾಡಿ, ಜನರ ಬಗ್ಗೆ ಮಾತಾಡಿ,
ಸಭಾಧ್ಯಕ್ಷರೇ, ಈಗ ರಾಜ್ಯದಲ್ಲಿ ಪ್ರವಾಹ ಇದೆ, ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ. ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆಗೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷರೇ.
ಒಂದೇ ಒಂದು ಓಟು ಅಂತ ಹೇಳ್ರಿ, ಒಂದೇ ಒಂದು ಓಟು.
ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ, ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಜೊತೆಲಿ ಕೊಡೋಣ ಬಾಣ.
ರಾಜೀನಾಮೆ ಬೇಕು.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಎಂ ಎಲ್ ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ. ಪ್ರತಿ ಸದಸ್ಯರು ಇದನ್ನ ಒಪ್ತಿರಲ್ವಾ ಸರ್? ಇಪ್ಪತ್ತೈದು ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ.
ಮಾತಾಡಿ ಇಲ್ಲಿ ನೀವು
ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ, ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ, ಅದಕ್ಕೆ ಚರ್ಚೆ ಮಾಡ್ಕೊಡ್ಬೇಕು ಬಿಜೆಪಿ ಅವರು. ಇವತ್ತು
ಅಧ್ಯಕ್ಷರೇ, ಯಾವುದೇ ಅಜೆಂಡಾದಲ್ಲಿಲ್ದೆ
ಇಲ್ಲ
ನೀವು ಚರ್ಚೆ ಮಾಡಿ,
ಅಜೆಂಡಾ ಪುಸ್ತಕದಲ್ಲಿದ್ದೆ ಸದನವನ್ನ ನಡೆಸ್ತಾ ಇದ್ದೀರಾ.
ಸಭಾಧ್ಯಕ್ಷರೇ,
ಇದು ಇಲ್ಲಿಗಲು,
ಸಬ್ ಸಬ್
ಚರ್ಚೆ ಮಾಡಿ.
ಸದನ ಸಕ್ರಮ ಅಲ್ಲ.
ಸಭಾಧ್ಯಕ್ಷರೇ, ದಯವಿಟ್ಟು ಬಡವರ ನೋವನ್ನ, ದಲಿತರ ಕಷ್ಟವನ್ನ ಬಿಜೆಪಿ ಅವರು ಅರ್ಥ ಮಾಡ್ಕೋಬೇಕು.
ಅಜೆಂಡಾದಲ್ಲಿ ಯಾವುದು ಇಲ್ಲ ಇಲ್ಲಿ, ಅಜೆಂಡಾದಲ್ಲಿ ನಿಮ್ಮ ಯಾವುದು ಇಲ್ಲ ಇಲ್ಲಿ, ಅಜೆಂಡಾದಲ್ಲಿ ಏನು ಇಲ್ಲ ಇವ್ರದ್ದು.
ನೀವು ಜನರ ಬಗ್ಗೆ ಮಾತಾಡಿ, ಬಾಕಿ ಬಿಜೆಪಿ ಬಗ್ಗೆ ಮಾತಾಡಬೇಡಿ, ಜನರ ಬಗ್ಗೆ ಮಾತಾಡಿ.
ಅಜೆಂಡಾದಲ್ಲಿ ಇಲ್ದೆ ಸುಮ್ಮನೆ ನಡೆಸ್ತಾ ಇದ್ದೀರಾ. ಇದು ಅನ್ಯಾಯ.
ಇವತ್ತು ಮಳೆಯಲ್ಲಿ ಏನು ಪ್ರವಾಹದಿಂದ ಜನರು ತತ್ತರಿಸ್ತಿದ್ದಾರೆ, ಅದಕ್ಕೆ ಇವತ್ತು ಪರಿಹಾರ ಕೊಡೋ ಕಾರ್ಯವನ್ನ ನಮ್ಮ ಸರ್ಕಾರ ಮಾಡ್ತಿದೆ.
ಈ ಅಜೆಂಡಕ್ಕೆ ಒಂದು ಅನ್ಯಾಯ ಮಾಡಿದ್ದೀರಾ. ಇವತ್ತು ಅಜೆಂಡಕ್ಕೆ ಮೂರ್ ಪೈಸದ ಬೆಲೆ ಇಲ್ದಂಗ್ ಮಾಡಿದ್ದೀರಾ ಅಜೆಂಡಾನ. ಅಜೆಂಡಕ್ಕೆ ಬೆಲೆನೇ ಇಲ್ಲ ಇವತ್ತು.
ಇವತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮೀಟಿಂಗ್ ತಗೊಂಡಿದ್ದಾರೆ, ತಾಲೂಕುಗಳಲ್ಲಿ ನಾವು ರಿವ್ಯೂ ಮೀಟಿಂಗ್ ಮಾಡಿದೀವಿ.
ಅಜೆಂಡಾದಲ್ಲಿ ಮೆನ್ಷನ್ನೇ ಮಾಡಿಲ್ಲ ನೀವು. ಸುಮ್ಮನೆ ನೂರ ಎಂಬತ್ತೇಳು ಕೋಟಿ ಮುಚ್ಚಾಕಕ್ಕೆ ನೀವು ಇದನ್ನ ತಂದಿದ್ದೀರಾ.
ಇವತ್ತು ಪ್ರವಾಹಕ್ಕೆ, ಬರಗಾಲಕ್ಕೆ ನಾವು ಸ್ಪಂದಿಸ್ತಿದೀವಿ.
ನೂರ ಎಂಬತ್ತೇಳು ಕೋಟಿ ಮುಚ್ಚಾಕ್ಬೇಕಂಗಾರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಯಾರ್ದು ಮುಚ್ಚಿಡಲ್ಲ ಅಂತ.
ಇದ್ರ ಬಗ್ಗೆ ಎಲ್ಲ ಬಿಟ್ಟು, ಒಂದು ವಿಚಾರನ ಬಿಟ್ಟು ಕಳೆದ ನಾಲ್ಕು ದಿನದಿಂದ ಸದನವನ್ನ ವೇಸ್ಟ್ ಮಾಡ್ತಿರೋದು
ಈಗ ಮುಚ್ಚಾಕ್ತಾ ಇರೋದು ಯಾರು?
ಗೌರವವನ್ನ
ಖಂಡಿತವಾಗ್ಲೂ ಇದು
ನೀವೇ ಮುಚ್ಚಾಕ್ತಾ
ಹಾಳು
ಶೋಭೆ ತರೋ ಕೆಲಸ
ಇದ್ದೀರಾ,
ಮಾಡ್ತಾ ಇದ್ದಾರೆ.
ಅಲ್ಲ ಸಭಾಧ್ಯಕ್ಷರೇ.
ನೀವೇ ಮುಚ್ಚಾಕ್ತಾ ಇದ್ದೀರಾ.
ಓಕೆ, ಕನಿಷ್ಠ ಪಕ್ಷ
ದಯವಿಟ್ಟು ಒಂದು ಆರೋಗ್ಯಕರ ಚರ್ಚೆಗೆ ಬಿಜೆಪಿ
ಈ ಫ್ಲಡ್ ಬಗ್ಗೆ ನಿಮ್ಗೆ ಮಾತಾಡಕ್ಕೆ
ಶಿಷ್ಟಾಚಾರ ಸಹಿತ
ಅವರು ಅವಕಾಶ
ನೈತಿಕ ಅಧಿಕಾರ ಇಲ್ಲ,
ಪಾಲನೆ ಆಗ್ತಾ ಇಲ್ಲ.
ಮಾಡ್ಕೊಡ್ಬೇಕು ಅಂತ ವಿನಂತಿಸ್ತೇನೆ.
ನೈತಿಕ ಅಧಿಕಾರ ಇಲ್ಲ, ನೈತಿಕ ಅಧಿಕಾರ ಇಲ್ಲ.
ಶರತ್ ಬಚ್ಚೇಗೌಡ್ರು, ಶರತ್ ಬಚ್ಚೇಗೌಡ್ರು,
ಅದು ಅಲ್ಲ, ಇಲ್ಲ, ದಯವಿಟ್ಟು
ಶಾಸಕ ಸ್ಥಾನಕ್ಕೆ
ಆ ಅಲ್ಲ, ಒಂದ್ ನಿಮಿಷ
ಶರತ್ ಬಚ್ಚೇಗೌಡ್ರು,
ಶಾಸಕ ಸ್ಥಾನಕ್ಕೆ ರಾಜೀನಾಮೆ.
ಒಂದ್ ನಿಮಿಷ ಅಶೋಕಣ್ಣ, ಅಶೋಕಣ್ಣ,
ಬೇರೆ ಸದನದಲ್ಲಿ
ಅಶೋಕಣ್ಣ ಅವ್ರೆ, ಅಲ್ಲ ಒಂದ್ ನಿಮಿಷ, ಇಲ್ಲ ಸಭಾಧ್ಯಕ್ಷರೇ, ಇವತ್ತು ಇಲ್ಲ ಸಭಾಧ್ಯಕ್ಷರೇ,
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ. ಅಶೋಕ್ ಅಣ್ಣ ಅವ್ರು ಕೆಚ್ಚಲ್ಲಿ ಇರ್ತಾರೆ, ಮತ್ತೆ ಅಲ್ಲಿ ಮಾತಾಡಿ ಹೋಗಿ ಆಯ್ತಾ? ಈಗ ಅಶೋಕ್ ಮತ್ತೆ
ಹಾ, ಕೂಗಿ ಕೂಗು.
ಬೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಎಸ್ ಬ್ಯಾಂಕ್ ಅಲ್ಲಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು, ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು, ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು.
ಅದನ್ನು ಸೋಮವಾರ ಮಾತಾಡಪ್ಪ.
S B I bank, Ambedkar ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಂ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕೆಐಡಿಬಿ ಅಲ್ಲಿ ಲೂಟಿ ಹೊಡೆದಿದ್ದು. ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ ರಾಜ.
ಅವ್ರು ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳ ಕೇಳಿ.
ಇದನ್ನು ಸಿಬಿಐ ಕೊಡೋದಾ? ಇದನ್ನು ಸಿಬಿಐ ಕೊಡಕ್ ಹೇಳಿ ಅವ್ರನ್ನ. ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕಿರ ಸುಮ್ನೆ ಏನಿಲ್ಲ. ಕೋವಿಡ್ ಅಲ್ಲಿ ಕಳ್ತನ ಮಾಡಿದವ್ರು ನೀವು, ಸಾವಿರಾರು ಜನರ ಜೀವ.
ಆ ಶರತ್ ಬಚ್ಚೇಗೌಡ್, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಮಳೆಗಾಲದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಧಾರಾಕಾರವಾದಂತ ಮಳೆಗಾಲ ಮಳೆಯಾಗಿ ಇವತ್ತು ಕರಾವಳಿ ಪ್ರದೇಶ ಆಗಿರ್ಬೋದು, ಮಲೆನಾಡಿನ ಪ್ರದೇಶ ಆಗಿರ್ಬೋದು, ಈ ಎಲ್ಲ ಭಾಗಗಳಲ್ಲಿ
ಪ್ರದೀಪ್ ಕೂತ್ಕೊಳ್ಳಿ. ಶರತ್ ಬಚ್ಚೇಗೌಡ್ರೆ, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ ಅವ್ರೆ. ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅಲ್ಲಿ ಮಾತಾಡ್ತಿದ್ದಾರೆ, ಯಾಕೆ ಕೂತ್ಕೊಳ್ಳಿ?
ಸಾಕಷ್ಟು ಮಳೆಯಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರಬೇಕಾದಂತ
ಪ್ರದೀಪ್ ಕೂತ್ಕೊಳ್ಳಿ,
Pradeep bundle.
ಸಾರ್ವಜನಿಕರಿಗೆ ಇವತ್ತು ತೊಂದರೆ ಆಗ್ತಾ ಇರಬೇಕಾದಂತ ಸಂದರ್ಭದಲ್ಲಿ ಬಿಜೆಪಿ ಅವರು
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್.
ಇವತ್ತು ಬಿಜೆಪಿ ಅವರು ಮಳೆಗಾಲದ ಬಗ್ಗೆ, ಕರ್ನಾಟಕದ ಪ್ರಜೆಗಳ ಬಗ್ಗೆ ಯಾವುದೇ ಒಂದು ಕಾಳಜಿಯನ್ನ ತೋರದೆ
ಪ್ರದೀಪ್ ಪ್ರದೀಪ್ ಕೂತ್ಕೊಳ್ಳಿ. ಅನಗತ್ಯವಾಗಿ ಶರತ್ ಬಚ್ಚೇಗೌಡ ಮಾತಾಡ್ತಾರೆ.
ಚಪ್ಪಾಳೆ.
ಇವತ್ತು
ಪ್ರದೀಪ್ ಈಶ್ವರ್ ನಿನ್ಗೆ ಏನಾಗಿದೆ ಈಗ?
ಇವತ್ತು
ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ, ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ,
ಪ್ರದೀಪ್ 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 ಪ್ರದೀಪ್
ಕೂತ್ಕೊಳ್ಳಿ. ಅಲ್ಲಿ ಶರತ್ ಮಾತಾಡ್ತಿದ್ದಾರೆ,
ಪ್ರದೀಪ್
ಕೂತ್ಕೊಳ್ಳಿ ಒಮ್ಮೆ ನೀವು. ಪ್ರದೀಪ್ ಈಶ್ವರ್ ನೀವು ಕೂತ್ಕೊಳ್ಳಿ. ಅಲ್ಲಿ ಶರತ್ ಬಚ್ಚೇಗೌಡ ಮಳೆಗಾಲ ಬಗ್ಗೆ ಮಾತಾಡ್ತಾರೆ, ನೀವು ಬೇರೆ ವಿಚಾರ ಮಾತಾಡ್ತೀರ ಇಲ್ಲಿ.
ಇವತ್ತು ಸನ್ಮಾನ್ಯ
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅವ್ರು ಏನ್ ಮಾತಾಡ್ತೀರಿ ನೀವು? ಏನಾಗಿದೆ ನಿನ್ಗೆ? ಕೂತ್ಕೊಳ್ಳಿ ಪ್ರದೀಪ್ ಈಶ್ವರ್, ಏನ್ ಮಾತಾಡ್ತೀರಿ?
ಸನ್ಮಾನ್ಯ
ಏನಿದು? ಏನ್ ಮಾತಾಡ್ತೀರಿ ನೀವು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಏನಿವತ್ತು ಕರಾವಳಿ ಪ್ರದೇಶದಲ್ಲಿ,
ಆಯ್ತಾಯ್ತು.
ಏನಿದು ರೌಡಿಸಮ?
ಮಲೆನಾಡಿನ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆಯಾಗಿ ಸಾರ್ವಜನಿಕರ ಬದುಕುಗಳ ಅಸ್ತವ್ಯಸ್ತ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹಿನ್ನೆಲೆಯಲ್ಲಿ ಇವತ್ತು ಲಕ್ಷಾಂತರ ಕನ್ನಡಿಗರು ನೂರಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೇಕಾದ್ರೆ ಈ ಒಂದು jds ಬಿಜೆಪಿ ನಾಟಕ ಮಂಡಳಿ ಏನಿದೆ, ಇವರು ನಾಟಕ ಇಲ್ಲಿ ಮಾಡಿಕೊಂಡಿದ್ದಾರೆ ಅಧ್ಯಕ್ಷರೇ.
ಅಲ್ಲೇ ಮಾಡ್ತಾರೆ ಸದನ ನಡೆಯೋದು ಯೋಗ್ಯತೆ ಇದೆ ಇದು? ಸದನ ನಡೆಸುವಂತದ್ದು ನೀತಿನ ಇದು? ಸದನ ಇದು ಗೂಂಡಾಗಿರಿ ಸದನ, ಗೂಂಡಾಗಿರಿ ಸದನ, ಗೂಂಡಾಗಿರಿ ಮಾಡೋ ಸದನ. ಯೋಗ್ಯತೆ ಇದೆ ಸದನ ನಡ್ಸಕ್ಕೆ? ಹೊಡಿತಾರಲ್ರಿ ಹೋಗಿ ಶಾಸಕರನ್ನೆಲ್ಲ ಹೊಡಿತಾರಲ್ರಿ. ಈ ಸದನಕ್ಕೆ ಮೂರ್ ಪೈಸದ ಬೆಲೆ ಇಲ್ಲ, ಮೂರ್ ಪೈಸದ ಬೆಲೆ ಇಲ್ಲ ಸದನಕ್ಕೆ. ಅಲ್ಲೇ ಶಿವಲಿಂಗೇಗೌಡರ ಮೇಲೆ ಅಲ್ಲೇ ಏನ್ರಿ ಸದನ? ಮರ್ಯಾದೆ ಇಲ್ದಿದ್ ಸದನ,
ಸಭಾಧ್ಯಕ್ಷರೇ,
ಬಳಕೆ
ಈ
ಮರ್ಯಾದೆ
ಮಾಡ್ತಾರೆ,
ನಾಟಕದ ವಿವರನ
ತೆಗಿತಿದ್ದೀರಲ್ಲ ಸದನಕ್ಕೆ.
ನಾಚಿಕೆ ಬರ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮರ್ಯಾದೆ ತೆಗಿತಿದ್ದೀರಾ, ಅವಮಾನ ಮಾಡ್ತಾ ಇದ್ದೀರಾ.
ನಾವಲ್ಲ, ಅವರ ಸ್ವಂತ ಪಕ್ಷ ಬಸನಗೌಡ ಯತ್ನಾಳ್ ಅವರು ಈ ನಾಟಕನ ನಾವು ಯಾವ ರೀತಿ ಮಾಡ್ತೀವಿ ಅಂತ ವಿವರ ವಿವರವಾಗಿ ಹೇಳಿದ್ದಾರೆ.
ಏನ್ರಿ ಇದು? ಏನ್ರಿ ಹಿಂಗೆ ಗೂಂಡಾಗಿರಿ?
ಇವತ್ತು ರಾಜ್ಯಾದ್ಯಂತ ಯಾವತ್ತು ಕಾಣದೇ ಇದ್ದಂತ ಮಳೆ ಈ ರಾಜ್ಯ ಕಾಣ್ತಾ ಇದೆ.
ಇವತ್ತು ಶಿವಲಿಂಗೇಗೌಡರಿಗೆ ಅವಮಾನ,
ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾರ್ವಜನಿಕರ ನೆರವಿಗೆ ಬರಬೇಕಾದಂಥದ್ದು, ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಬರಬೇಕಾದ್ದು, ಇವತ್ತು ಪ್ರಜೆಗಳಿಗೆ ನಾವು ರಸ್ತೆ ಸಂಪರ್ಕ ಯಾವ ರೀತಿಯಾಗಿ ಕಲ್ಪಿಸ್ಕೊಡ್ಬೇಕಾಗಿದೆ, ಇವತ್ತು ರೈತರಿಗೆ ನಾವೇನ್ ಅನುಕೂಲ ಮಾಡಬೇಕಾಗಿದೆ, ಇವತ್ತು ಪಶುಗಳಿಗೆ ಆಹಾರನ ನಾವು ಯಾವ ರೀತಿಯಾಗಿ ವಿತರಣೆ ಮಾಡಬೇಕಾಗಿದೆ, ಈ ಯಾವ ಒಂದು ವಿಷಯದ ಬಗ್ಗೆ ಕೂಡ ಬಿಜೆಪಿ ಅವರು ಕಾಳಜಿನ ಇಟ್ಕೊಳ್ಳದೆ ಜನಕ್ಕೆ, ಜಾನುವಾರುಗಳಿಗೆ ಯಾವ ರೀತಿಯಾದಂತ ನಾವು ಪರಿಹಾರನ ಕೊಡಿಸ್ಬೇಕು ಅಂತ ಹೇಳಿ ಇವತ್ತು ಕಾಯ್ದೆ, ಇವತ್ತು ಆ ಒಂದು ನೈತಿಕತೆಯನ್ನು ಕಳೆದುಕೊಂಡಿರ್ತಕ್ಕಂಥ
ಪ್ರದೀಪ್ಗೆ ಅವಮಾನ, ಎದ್ದೇಳಪ್ಪ. congress ಇಂದ ಅವಮಾನ, congress ಇಂದ ಅವಮಾನ, congress ಇಂದ ಅವಮಾನ, congress ಇಂದ ಅವಮಾನ, congress ಇಂದ ಅವಮಾನ. ಹುಚ್ಚರ ಸಂತೆ, ಹುಚ್ಚರ ಸಂತೆ ಅಧ್ಯಕ್ಷರೇ, ಹುಚ್ಚರ ಸಂತೆ ನಡೆದಂಗ್ ನಡೀತಾ ಇದೆ. ಸದನನ ಇದು?
ಪ್ರದೀಪ್
ಸದನ
ಇವತ್ತು
ಈಶ್ವರ್,
ನಡೆಸ್ಬೇಕಲ್ಲ, ಏನ್ರಿ ಇದು ಅಧ್ಯಕ್ಷರೇ?
ಪ್ರದೀಪ್ ಕೂತ್ಕೊಳ್ಳಿ ಒಮ್ಮೆ.
ಏ ಸದನಕ್ಕೆ ಬೆಲೆ ಇಲ್ಲ ಅನ್ಕೊಂಡಿದ್ರ ಸದನ?
ಪ್ರದೀಪ್ ಈಶ್ವರ್, ಏನಾಗಿದೆ ಈಗ
ಇವತ್ತು
ಹುಚ್ಚರ ಸಂತೆ,
ನಿಮ್ಗೆ?
ಇವತ್ತು ಸಭಾಧ್ಯಕ್ಷರೇ
ಹುಚ್ಚರ ಸಂತೆ ತರ ನಡೀತಾ ಇದೆ ಸದನ. ಕಂಟ್ರೋಲೇ ಇಲ್ಲ, ಸ್ಪೀಕರ್ಗೆ
ಸಭಾಧ್ಯಕ್ಷರೇ ಮಳೆಯಿಂದ
ಅದೆಲ್ಲ ಈಗ
ಕಂಟ್ರೋಲೇ ಇಲ್ಲ,
ಇವತ್ತು
ಕಾಣ್ತದಲ್ಲ, ನಾವ್ ಏನ್ ಮಾಡ್ಲಿ?
ನೋ ಕಂಟ್ರೋಲ್,
ಮಳೆಯಿಂದ ಇವತ್ತು ಮನೆಗಳ
ಪ್ರದೀಪ್ ಈಶ್ವರ್,
ಸ್ಪೀಕರ್ಗೆ ಕಂಟ್ರೋಲ್ ಇಲ್ಲ, ಕಂಟ್ರೋಲ್ ಇಲ್ಲ.
ಹಾನಿ ಬರೀ ಕರಾವಳಿ ಪ್ರದೇಶ ಒಂದೇ ಅಲ್ಲ, ಬರೀ ಮಲೆನಾಡು ಪ್ರದೇಶ ಒಂದೇ ಅಲ್ಲ, ಇವತ್ತು ಮಳೆಯಿಂದ ಬಯಲ್ಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ ಈ ಎಲ್ಲ ಭಾಗಗಳಲ್ಲಿ
ಸ್ವಲ್ಪ ನೀವು ನಿಮ್ಮ ನಿಯಂತ್ರಣ ಇಟ್ಕೊಳ್ಳಿ. ಏನ್ ಮಾತಾಡ್ತೀರಿ ನೀವು?
ಎದ್ದೇಳು, ಎದ್ದೇಳು, ಎದ್ದೇಳು.
ಕೂಡ ಇವತ್ತು ಮಳೆಯಿಂದ
ಕೂತ್ಕೊಳ್ಳಿ ಪ್ರದೀಪ್ ಈಶ್ವರ್.
ಆಯ್ತಾ ಅಧ್ಯಕ್ಷರೇ? ಮಾನ ಮರ್ಯಾದೆ ಎಲ್ಲ ಹೊಟ್ಟೋಯ್ತು.
ಹಾನಿಯಾಗಿ
congress ಮಾನ ಮರ್ಯಾದೆ ಮೂರ್ ಪೈಸೆ ಹರಾಜ್.
ಮಳೆಯಿಂದ ಹಾನಿಯಾಗಿ ಇವತ್ತು ಜನ ಸಾರ್ವಜನಿಕರು ಬೀದಿ ಪಾಲಾಗಿದ್ರೆ ಇವ್ರಿಗೆ ಇವತ್ತವರೆಗೂ ಕೂಡ ಪ್ರಜೆಗಳ ಬಗ್ಗೆ ಚರ್ಚೆ ಮಾಡಂತ ಕಾಳಜಿ ಇವ್ರಿಗೆ ಕಾಡ್ತಾ ಇಲ್ಲ.
congress ಮಾನ ಮರ್ಯಾದೆ ಮೂರ್ ಪೈಸೆ ಹರಾಜ್, ಹರಾಜ್, ಹರಾಜ್. congress ಹರಾಜ್. ಏಳು.
ಇವತ್ತು ಮನೆಗಳಲ್ಲಿ ಸೋರ್ತಾವೆ ಸಭಾಧ್ಯಕ್ಷರೇ, ನಮ್ಮ ಭಾಗಗಳಲ್ಲಿ ಇವತ್ತು ಬಯಲ್ಸೀಮೆ ಪ್ರದೇಶಗಳಲ್ಲಿ ಮಳೆನ ನಾವು ನೋಡಿ ಮಳೆಯಿಂದ ಇವತ್ತು ತತ್ತರಿಸಿ ಹೋಗಿ ಇವತ್ತು ಸಾರ್ವಜನಿಕರ
Come on, you can do it.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಇಯರ್ಫೋನ್
ಜೀವನ ಅಸ್ತವ್ಯಸ್ತ ಆಗಿದೆ.
Pradeep Eshwar, you can do it.
earphone hockey, ಇಯರ್ಫೋನ್ ಹಾಕಿ.
ಈ ಅಸ್ತವ್ಯಸ್ತ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ಅವರು, jds ಅವರು ಅವರ ನಾಟಕನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಬಿಟ್ರೆ ಕರ್ನಾಟಕದ ಪ್ರಜೆಗಳ ಬಗ್ಗೆ ಇವತ್ತವರೆಗೂ ಕೂಡ ಅವ್ರ ಧ್ವನಿನ ಎತ್ತಿಲ್ಲ.
Pradeep Eshwar, you can do it. Pradeep Eshwar, you can do it. Come on, come on, you can do it. Pradeep Eshwar, you can do it. Come on, come on.
ಎರಡು ದಿನದಿಂದ ಸತತವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ ಬರೀ ಒಂದು ನಿಗಮ ಮಂಡಳಿ ಬಗ್ಗೆ.
ಅವನ್ಗೆ ಹುಚ್ಚ
ಬಸಂತಪ್ಪ.
ಸಭಾಧ್ಯಕ್ಷರೇ, ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಚರ್ಚೆ ಮುಗಿದಿದೆ. ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ, ಬಿಜೆಪಿ jds ಅವರ ನಾಟಕ, ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ, ಪ್ರಜೆಗಳ ಪರವಾಗಿ ಏನಾದ್ರು ಇದ್ದಿದ್ರೆ ಬಂದು ಇವತ್ತು ಮಳೆ ಬಗ್ಗೆ, ನೆರೆ ಬಗ್ಗೆ, ಮನೆಗಳ ಬಗ್ಗೆ, ಜನರ ಬಗ್ಗೆ, ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು
ಏ ಏ ಕರಿಯಪ್ಪ ಅವನ್ನ
ಶ್ರೀನಿವಾಸ್ ಕೂತ್ಕೋ ಅಲ್ಲಿ, ಕಿವಿಗೆ ಏರ್ಫೋನ್ ಹಾಕಿ ಕೂತ್ಕೋ.
ಮನೆಗಳು ಕುಸಿದೋಗಿವೆ, ಮಳೆ ನೀರಿನಿಂದ ಇವತ್ತು ಮನೆಗಳು ಮುಚ್ಚೋಗಿವೆ.
ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕ.
ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತಿವರು ಸದನದ ಕಾರ್ಯಕಲಾಪಗಳನ್ನ ಮೊಟಕುಗೊಳಿಸಂತ ಎಲ್ಲ ಪ್ರಯತ್ನ ಏನ್ ಇವ್ರು ನಡೀತಾ ಇದೆ, ಇದು ನಿಜವಾಗ್ಲೂ ಕೂಡ ಕ್ಷುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ ಏನ್ ನಡೀತಾ ಇದೆ ಅದನ್ನ ತೀವ್ರವಾಗಿ ಖಂಡಿಸಿ, ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವಿಗಾಗಿ ಇವತ್ತು ಪ್ರಜೆಗಳಿಗೋಸ್ಕರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದಾರೆ, ಮಾಡಬೇಕು ಅಂತ
ಓಕೆ.
ಏಡಿಯಲ್ಲ ಏಡಿಯಲ್ಲ ನೀನ್ ಏಡಿಯಲ್ಲ ಅಂತ
ತಮ್ಮ ಮುಖಾಂತರವಾಗಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು.
ಶಿವಗಂಗಾ, ಶಿವಗಂಗ್, ಶಿವಗಂಗಾ,
ಏಯ್ ಏಡಿ ಅಲ್ಲ, ನೀ ಏಡಿಯಲ್ಲ ಏಡಿಯಲ್ಲ.
ಶಿವಗಂಗಾ, ಫಾಸ್ಟ್ ಫಾಸ್ಟ್, ಬೇಗ ಬೇಗ ಮುಗಿಸಿ.